ನಾವು ನಲವತ್ತಾರು ವರ್ಷ ಕಾರ್ಯಕರ್ತರು ಬಾಯಿ ಮುಚ್ಕೊಂಡಿದ್ದೀವಿ. ಇವತ್ತು ನೀವು ಎಂ ಪಿ ಮಾಡಬೇಕು ಅಂತಂದರೆ ಸುಮ್ಮನೆ ಅಲ್ಲ, ನಿನ್ನ ದುಡ್ಡು ಪ್ರಭಾವ ಎಲ್ಲ ನಡೆಯಲ್ಲ. ನಾನು ಹೇಳ್ದ್ನಲ್ಲ, ನಿನ್ನ ಕ್ಷೇತ್ರದಲ್ಲೇ ನೀನು ಇಪ್ಪತ್ತೆರಡು ಸಾವಿರ ಓಟ್ ತಗೊಂಡಿರೋದು. ನೀವು ಕಳೆದ ಸರಿ ಚುನಾವಣೆ ಸಂದರ್ಭದಲ್ಲಿ ಗೋರಿಬಿದ್ನೂರಲ್ಲಿ ಯಾರು ಸಪೋರ್ಟ್ ಮಾಡಿದ್ರಿ ನೀವು? ಬಿ ಜೆ ಪಿ ಕ್ಯಾಂಡಿಡೇಟ್ಗೆ ಮಾಡಿದ್ರಾ? Congress candidate, independent candidate support ಮಾಡೋದು ಊರಿಗೆಲ್ಲ ಗೊತ್ತು. ಬಾಗೇಪಲ್ಲಿಯಲ್ಲಿ ಯಾರು ಸಪೋರ್ಟ್ ಮಾಡಿದ್ರಿ ನೀವು? ಪಾಪ ಮುನ್ರಾಜ್ ಅಂತೇಳಿ ಅರವತ್ತ್ಮೂರು ಸಾವಿರ ಓಟ್ ತಗೊಂಡ ಅವನು. ನೀನು ಯಾರಿಗೆ ಮಾಡಿದ್ದು? ಕಾಂಗ್ರೆಸ್ ಕ್ಯಾಂಡಿಡೇಟ್ ಸಪೋರ್ಟ್ ಮಾಡಿದೆ. ಹೊಸಕೋಟೆಯಲ್ಲಿ ಯಾರು ಸಪೋರ್ಟ್ ಮಾಡಿದೆ ನೀನು? ಕಾಂಗ್ರೆಸ್ ಕ್ಯಾಂಡಿಡೇಟ್ ಸಪೋರ್ಟ್ ಮಾಡಿದೆ. ದೇವನಹಳ್ಳಿಯಲ್ಲಿ ಯಾರು ಸಪೋರ್ಟ್ ಮಾಡಿದೆ ನೀನು? ಕೆ ಎಚ್ ಮುನಿಯಪ್ಪ ಅವ್ರು ಸಪೋರ್ಟ್ ಮಾಡಿದೆ. ಹೋಗಲ್ಲಿ ಕಾರ್ಯಕರ್ತನ ಕೇಳ್ರಿ, ನೀನು ಪಕ್ಷದ ಬಗ್ಗೆ ಮಾತಾಡ್ತಾ ಇದೀಯ ನೀನು. ಪಕ್ಷ ಅಂದರೆ ತಾಯಿ ಇದ್ದಂಗೆ ಸುಧಾಕರ್ ಅವರೇ, ಇಷ್ಟ ಇದ್ರೆ ಇರೋ, ಇವೆಲ್ಲ ಮಾತಾಡೋಕೆ ಹೋಗ್ಬೇಡ, ಡ್ಯಾಮೇಜ್ ಮಾಡೋಕೆ ಹೋಗ್ಬೇಡ. ನಿನ್ನಂಥವ್ರು ಲಕ್ಷಾಂತರ ಜನ ನಮ್ಮ ಪಾರ್ಟಿಯಲ್ಲಿ ಅವ್ರೆ. ಈಗ ಅನೇಕ ಜನ ಪಾರ್ಟಿಗೆ ಹೊಸದಾಗಿ ಬಂದಿರೋರು ಪಕ್ಷದಲ್ಲಿ ಕೆಲಸ ಮಾಡ್ತಾ ಇಲ್ವ ಅದ್ಲ ಕಡೆಗೆ. ಅವ್ರು ಹೇಳಿದ್ದೇನೋ, ನಾನು ನಾಲ್ಕು ವರ್ಷ ಮನೇಲಿ ಕುತ್ಕೊಳಕ್ಕಾಗಲ್ಲ, ಬೇಜಾರಾಗ್ಬಿಟ್ಟೈತೆ, ನಾಲ್ಕು ವರ್ಷ ಎಂ ಪಿ ಆಗ್ತೀನಿ ಅಂತ ಹೇಳಿದ್ ನೀವು. ನನ್ನ ಹತ್ರನೇ ಹೇಳಿದ್ರಿ ನೀವು, ಕಾರ್ಯಕರ್ತರ ಹತ್ರ ಹೇಳಿದ್ರಿ ನೀವು. ಅಂದರೆ ನೀನು ನಾಲ್ಕು ವರ್ಷ ಎಂ ಪಿ ಆಗೋದಕ್ಕೆ ಕಾರ್ಯಕರ್ತರು ಇಷ್ಟು ಶ್ರಮ ಪಡಬೇಕಾಗಿತ್ತಾ? ಅಂದರೆ ಮನೇಲಿ ಕುತ್ಕೊಳಕ್ಕಾಗಲ್ಲ ಅಂದರೆ ನೀನು ಪೂರ್ತಿ ಅಧಿಕಾರ ನಿಮಗೆ ಬೇಕಾ? ನಾನು ನಲವತ್ತಾರು ವರ್ಷ ಇವತ್ತು ನಾನು ಮಂತ್ರಿ ಸ್ಥಾನ ಕೇಳಿಲ್ಲ, ನಾನು ಎಲ್ಲ ನಿಮಗೆ ಬಿಟ್ಕೊಟ್ಟಿದ್ದೀನಿ. ಯಾಕಂದರೆ ಪಕ್ಷಕ್ಕೆ ಬಂದಾಗ, ಸರ್ಕಾರ ಅಧಿಕಾರಕ್ಕೆ ಬಂದಾಗ ಅಂತ ಎಲ್ಲ ನಾವು ಯಾರು ಕೇಳಲೇ ಇಲ್ಲ. ಬಂದವ್ರಿಗೆ ಕೊಡಿ ಸರ್ ಅಧಿಕಾರ, ನಮ್ಗೆ ಬರೀ ಗ್ರ್ಯಾಂಟ್ ಕೊಡ್ರಿ ಅಂತ ಕೇಳಿದವರು. ಹೋಗು ಇವತ್ತು ಕಾಂಗ್ರೆಸ್ಸಲ್ಲಿ ಮಾತಾಡು, ತಗೊಂತಾರೆ ನಿಮಗೆ ಅಂತೇಳಿ. ಇಷ್ಟು ನೀವು ಕಳೆದ ಸರಿ ಏನಾದರೂ ನಾವು ಅಧಿಕಾರಕ್ಕೆ ಬರಲಿಲ್ಲ ಅಂತಂದರೆ ನೀವು ಆ ಕೋವಿಡಲ್ಲಿ ಮಾಡಿದಂಥ ಹಗರಣಗಳಿದೆಯಲ್ಲ, ಅವ್ಯವಹಾರ ಇದೆಯಲ್ಲ, ಇದು ಪ್ರಮುಖ ಕಾರಣ ಗೊತ್ತಿರಲಿ. ನೀವು ಕೆಲವೇ ಕೆಲವು ಮಂತ್ರಿಗಳು ಯಾರಿದ್ರಿ, ನಿಮ್ಮ ಒಂದು ದುರಹಂಕಾರದಿಂದ ಕಾರ್ಯಕರ್ತನ ದೂರ ಇಟ್ಟು ಆ ಕಾರ್ಯಕರ್ತರಿಗೆ ಯಾವುದು ಬೋರ್ಡ್ ಮೆಂಬರ್ಗಳು ಮಾಡೋಕ್ಕೆ ಅಡ್ಡ ಹಾಕ್ಕೊಂಡು ನೀವು ಪಕ್ಷವನ್ನು ಅಧಿಕಾರಕ್ಕೆ ಬರ್ದಂಗೆ ಮಾಡಿದಂಥವ್ರು ನೀವು. ಇವತ್ತು ಪಕ್ಷದ ಬಗ್ಗೆ ಮಾತಾಡ್ತೀರಿ ನೀವು. ನೀವೇನಾಯಿತು ಅಂತಂದರೆ ರಾಜ್ಯದ ವರಿಷ್ಠರ ಹತ್ರ ಮಾತಾಡ್ರಿ, ರಾಷ್ಟ್ರೀಯ ನಾಯಕರ ಹತ್ರ ಮಾತಾಡ್ರಿ. ಮಾಧ್ಯಮದ ಮುಖಾಂತರ ನೀವು ನೀವು ಪ್ರಚಾರ ಮಾಡ್ಕೊಳಕ್ಕೆ ಹೋದ್ರೆ ಅದು ನಡೆಯೋದಿಲ್ಲ. ಅದರಲ್ಲಿ ನೀವು ಹೇಳಿದಿರಿ ಕೋಲಾರ ಮತ್ತು ಇವ್ರನ್ನ ಬಿಟ್ಟು, ಕೋಲಾರ ಬಿಟ್ಟು Chikkaballapura ದಲ್ಲಿ ಒಂದು ಎಮ್ ಎಲ್ ಎ ಸ್ಥಾನ ಗಳಿಸಿ ಅಂತ ಹೇಳಿದ್ರೆ ಇವತ್ತೇ ಚಾಲೆಂಜ್ ಮಾಡ್ತೀನಿ ರೀ, ನನಗೆ ರಾಜ್ಯ ಅಧ್ಯಕ್ಷರು ಜವಾಬ್ದಾರಿಯನ್ನು ಕೊಡಲಿ ಅಲ್ಲಿ ಸಂಘಟನೆ ಮಾಡೋಕ್ಕೆ ಗ್ರಾಮಾಂತರ Chikkaballapura ನಾನು ಮಾಡ್ತೀನಿ. ನೀವೇನು ಹೇಳಿದ್ಯಲ್ಲ ಒಂದು ಸೀಟ್ ಗೆಲ್ಲಕ್ಕಾಗಲ್ಲ ಅಂತೇಳಿ, ಅದು ಗೆಲ್ಲಿಸಿ ತೋರಿಸ್ತೀನಿ ಅಂತಕ್ಕಂಥ ಮಾತನ್ನು ಹೇಳ್ತೀನಿ. ಅದ್ಲ ಕಡೆಗೆ ನೀನೇ ಎಮ್ ಎಲ್ ಎ ಗೆಲ್ಲಕ್ಕಾಗಿಲ್ಲ, ಏನೋ ಪಕ್ಷ ಬೆಳೆಸ್ಬಿಡ್ತೀನಿ ಅಂತ ಹೇಳ್ತಾರಲ್ಲ. ನೀವು ಇಲ್ಲದೆ ಇರೋವು ಕೂಡ ನೆಲಮಂಗಲ ಗೆದ್ದಿದ್ದೀವಿ ನಾವು, ದೊಡ್ಡಬಳ್ಳಾಪುರ ಗೆದ್ದಿದ್ದೀವಿ, ಹೊಸಕೋಟೆಯಲ್ಲಿ ನಮ್ಮ ಶಾಸಕರಿದ್ರು. ಅವಾಗೇನು ನೀವೇನು ಕಾಂಗ್ರೆಸ್ಸಲ್ಲಿ ಇದ್ರಿ ನೀವೆಲ್ಲ ಕೂಡ, ಅವಾಗ ನಾವು ಗೆದ್ದಿಲ್ವ ಅಲ್ಲಿ? ಇವತ್ತೇನೋ ನೀವು ಭಾಳ ದೊಡ್ಡ ಸಂಘಟನೆ ಅದು ಇದು ಅಂತೇಳಿ ಮಾತಾಡ್ತಾ ಇದ್ದೀರಿ. ಅನಿವಾರ್ಯವಾಗಿ ಇವತ್ತು ನಾನು ಮಾಧ್ಯಮದ ಮುಖಾಂತರ ಹೇಳಬೇಕಾಗಿದೆ, ಇನ್ನೊಂದು ಚಕಾರ ಏನಾದರೂ ನನ್ನ ಕ್ಷೇತ್ರದ ಬಗ್ಗೆ ನನ್ನ ಬಗ್ಗೆ ಆತಾಯ್ತು ಅಂದರೆ ನನ್ನ ಸವಾಸ ಗೊತ್ತಿಲ್ಲ ಇನ್ನೂ ಕೂಡ. ನಾನೇನು ಅಂತಂದರೆ ಸ್ನೇಹಕ್ಕೂ ಸಿದ್ಧ, ಸಮರಕ್ಕೂ ಬದ್ಧ ಅಂತ ನಾನು ನಲವತ್ತೈದು ವರ್ಷ ಪಾರ್ಟಿ ಕಟ್ಟಬೇಕಾದ್ರೆ ಅನೇಕ ಕೇಸ್ಗಳು ಹಾಕ್ಕೊಂಡು ಹೋರಾಟ ಮಾಡೇ ಪಾರ್ಟಿ ಕಟ್ಟಿರುವಂಥದ್ದು.
ನೂರಕ್ಕೆ ನೂರು ಭಾಗ ನೀನು ಪಾರ್ಟಿಯಲ್ಲಿ ಇರಲ್ಲ, ಇವತ್ತೇ ಬರ್ಕೊಡ್ತೀನಿ. ನಮ್ಮ ರಾಷ್ಟ್ರೀಯ ನಾಯಕರು ಕೇಳಿಸ್ಕೊಳ್ಳಿ, ನಮ್ಮ ರಾಜ್ಯ ಅಧ್ಯಕ್ಷರು, ನಮ್ಮ ರಾಜ್ಯ ನಾಯಕರು ಮತ್ತು ಯಾರು ಅವ್ರು ಬೆಂಬಲ ಕೊಡಬೇಕು ಅಂತ ಅವರಲ್ಲ, ಅವ್ರು ಕೇಳಿಸ್ಕೊಳ್ಳಿ. ಇವತ್ತಲ್ಲ ನಾಳೆ ಅವ್ರು ನಮ್ಮ ಪಕ್ಷದಲ್ಲಿ ಇರೋದಿಲ್ಲ. ಒಂದು ಕಾಲು ಹೊರಗಡೆ ಇಟ್ಕೊಂಡೇ ಅವ್ರು ರಾಜಕೀಯ ಮಾಡ್ತಾ ಇರ್ತಕ್ಕಂಥದ್ದು. ಅವ್ರು ಎಲ್ಲಿ ಅಧಿಕಾರ ಸಿಗ್ತದೋ ಅಲ್ಲಿ ಹೋಗ್ತಾರೆ. ಹೋಗಂಗಿದ್ರೆ ದಯವಿಟ್ಟು ಇವತ್ತೇ ಹೋಗ್ಬಿಡ್ರಿ. ಯಾರ್ಯಾರು ಹೋಗ್ತಾರೆ ಹೋಗ್ರಿ. ನಾನು ಮೊನ್ನೆನೂ ಹೇಳಿದ್ದೀನಿ, ಪಕ್ಷ ಶುದ್ಧ ಆಗಲಿ. ಎಷ್ಟು ದಿನ ಅಂತೇಳಿ ಮನೆ ಜಗಳ ಮಾಡ್ಕೊಂಡು ಕುತ್ಕೊಳ್ಳೋ ಅಂಥದ್ದು. ಏನು ಏನು ಬಾಯಿಗೆ ಬಂದಂಗೆ ಮಾತಾಡ್ಬೋದು, ಎಲ್ಲ ಸೀನಿಯರ್ಸು, ನಾವು ಎಷ್ಟು ದಿನ ಸುಮ್ಮನೆ ಇರ್ತಕ್ಕಂಥದ್ದು. ಇವತ್ತು ಬೆಂಗಳೂರಲ್ಲಿ ಅನೇಕ ಜನ ಸೀನಿಯರ್ ಕಾರ್ಯಕರ್ತರು ಮನೇಲಿ ಕೂತವ್ರಿ, ಪಾರ್ಟಿ ಕಟ್ದವ್ರು ಅವರೆಲ್ಲ ಕೂಡ. ಎಷ್ಟು ದೊಡ್ಡ ಸಂಖ್ಯೆಯಲ್ಲಿ ಅವ್ರೆ ಅಂತ ಗೊತ್ತಿರಲಿ. ಬೆಂಗಳೂರು ಇವತ್ತು ಏನಾಗಿದೆ, ಅದು ಯಾರು ಆರ್ಗನೈಸ್ ಮಾಡೋರಿಲ್ಲ. ಅದನ್ನ ಕೊಡಲಿ, ನನಗೆ ಜವಾಬ್ದಾರಿ ಕೊಡಲಿ. ಎಲ್ಲ ಮಂತ್ರಿಗಳನ್ನ, ಎಲ್ಲ ಶಾಸಕರನ್ನ ಎಲ್ಲರನ್ನೂ ಸೇರಿಸ್ಕೊಂಡು ನಾನು ಸಂಘಟನೆ ಮಾಡ್ತೀನಿ. ನಂತರ ನೂರಾರು ಜನ ಕಾರ್ಯಕರ್ತರು, ನಮ್ಗೆಲ್ಲರಿಗೂ ಜವಾಬ್ದಾರಿ ಕೊಡ್ರಿ.